ದಾಂಡೇಲಿಯಲ್ಲಿ ಸಂಕಷ್ಟದ ಸಮಯದಲ್ಲಿ ಸಿಗದ ಒನ್ not eight ambulance ರೋಗಿಗಳ ತುರ್ತು ಸೇವೆಗೆ ತೊಂದರೆಯಾಗುತ್ತಿದೆ. ತಾಲೂಕು ಆರೋಗ್ಯ ವೈದ್ಯಾಧಿಕಾರಿ ಡಾಕ್ಟರ್ ಅನಿಲ್ ಕುಮಾರ್ ನಾಯ್ಕ್ ಮಾಹಿತಿ. ಹಳಿಯಾಳ ಜೋಯಿಡಾ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು ನಾಲ್ಕು ಒನ್ not eight ಆಂಬುಲೆನ್ಸ್ಗಳಿದ್ದರೂ ಸಕಾಲದಲ್ಲಿ ಹಾಗೂ ಸಂಕಷ್ಟದ ಸಮಯದಲ್ಲಿ ಸಿಗದೇ ಇರುವುದರಿಂದ ರೋಗಿಗಳಿಗೆ ತೀವ್ರ ತೊಂದರೆಯಾಗಿದೆ. ಪ್ರತಿ ಸಲವೂ ಒಂದಲ್ಲ ಒಂದು ಕಾರಣಗಳನ್ನು ಒಡ್ಡುತ್ತಿರುವುದರಿಂದ ಒನ್ not eight ambulance ರೋಗಿಗಳ ಹಾಗೂ ಸಾರ್ವಜನಿಕರ ಪ್ರಯೋಜನಕ್ಕೆ ಬಾರದಂತಾಗಿದೆ. ತುರ್ತು ಸಂದರ್ಭದಲ್ಲಿ ರೋಗಿಗಳನ್ನು ಧಾರವಾಡ, ಹುಬ್ಬಳ್ಳಿಗೆ ಕರೆದೊಯ್ಯಲು ಹೆಣಗಾಡಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಅದರಲ್ಲಿಯೂ ವಿಶೇಷವಾಗಿ ಬಡ ಜನರಿಗೆ ಇದರಿಂದ ಸಾಕಷ್ಟು ತೊಂದರೆಯಾಗುತ್ತಿದೆ. ಈ ಕೂಡಲೇ ಒನ್ not eight ambulance ಸಮಸ್ಯೆಯನ್ನು ಬಗೆಹರಿಸಿ ಬಡ ರೋಗಿಗಳಿಗೆ ಅನುಕೂಲ ಮಾಡಿಕೊಡಬೇಕೆಂದು ಸ್ಥಳೀಯ ಸಾಮಾಜಿಕ ಕಾರ್ಯಕರ್ತರಾದ ವಿನೋದ್ ದುಬೆ ಅವರು ಇಂದು ಭಾನುವಾರ ಸಂಜೆ ಐದು ಗಂಟೆ ಸುಮಾರಿಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮದ ಮೂಲಕ ಆರೋಗ್ಯ ಇಲಾಖೆಯ ಅಧಿಕಾರಿಗಳಿಗೆ ಮನವಿಯನ್ನು ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ದಾಂಡೇಲಿಯ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಹಾಗೂ ತಾಲೂಕು ಆರೋಗ್ಯ ವೈದ್ಯಾಧಿಕಾರಿಗಳಾಗಿರುವ ಡಾಕ್ಟರ್ ಅನಿಲ್ ಕುಮಾರ್ ನಾಯ್ಕ್ ಅವರು, ಪ್ರತಿ ಸಲವೂ ಒನ್ not eight ambulance ಹಲವಾರು ಕಾರಣಗಳಿಂದಾಗಿ ಸೇವೆಗೆ ಲಭ್ಯವಾಗುತ್ತಿಲ್ಲ. ಇದರಿಂದ ರೋಗಿಗಳಿಗೆ ತುರ್ತು ಆರೋಗ್ಯ ಸೇವೆ ನೀಡಲು ಪರದಾಡಬೇಕಾಗಿದೆ. ಈ ಬಗ್ಗೆ ಸಾಕಷ್ಟು ಬಾರಿ ಸಂಬಂಧಪಟ್ಟವರ ಗಮನಕ್ಕೆ ತರಲಾಗಿದ್ದರೂ ಸಮಸ್ಯೆ ಮಾತ್ರ ಇನ್ನೂ ಬಗೆಹರಿದಿಲ್ಲ ಎಂದು ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
तो वह यहाँ मेरे एक नेबर के बच्चे का थोड़ा इशू हो गया था, तो मेडिकल इमरजेंसी के कारण उसको धारवाड़ फॉरवर्ड किया गया। तो जब मैडम और यहाँ के अथॉरिटीज़ वन not eight को कॉल कर रहे हैं, तो उनकी तरफ से ये स्टेटमेंट आ रहा है कि यहाँ पर जोन में एम्बुलेंस अवेलेबल नहीं है। एक्चुअली जोयडा, रामनगर, दांडेली, हड़ियाल चार एम्बुलेंसेस है वन not eight की, और जिनको भी कॉल किया जाता है तो उनकी तरफ से स्टेटमेंट आता है कि हमारी या तो हमारे पास ड्राइवर या स्टाफ अवेलेबल नहीं है या तो फिर हमारी गाड़ी डाउन है। अब इन सिचुएशंस के अंदर इमरजेंसी पेशेंट क्या करेगा? यहाँ जब हम अथॉरिटी से, नर्सेस से इनसे बात कर रहे हैं तो वो उनकी तरफ से ये हमको, देखिए, अभी यहाँ पर उन्होंने प्राइवेट जो गवर्नमेंट एम्बुलेंस है वो दे दी है, लेकिन वन not eight available नहीं हो रहा है। तो मैं अथॉरिटीज़ से, अ, संदेश सर के मीडिया से ये करना चाहता हूँ कि प्लीज़ इस इशू को हाईलाइट कीजिए और यहाँ के दांडेली के लोगों के लिए वन not eight facility को as soon as possible available करवाइए। Thank you sir.
One nought eight ambulance ಬಹಳಷ್ಟು ದಿನಗಳಿಂದ, ತಿಂಗಳುಗಳಿಂದ ಸಮಸ್ಯೆ ಇದೆ ಎನ್ನುವ ಮಾಹಿತಿ ಬರ್ತಾ ಇದೆ. ರೋಗಿಗಳಿಗೆ ತೊಂದರೆ ಆಗ್ತಾ ಇದೆ. ತುರ್ತು ಚಿಕಿತ್ಸೆ ಸಂದರ್ಭದಲ್ಲಿ ಅವರಿಗೆ ಹುಬ್ಬಳ್ಳಿ, ಧಾರವಾಡ ಕಳಿಸಬೇಕು ಅಂತಿದ್ರೆ ಪರದಾಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಏನ್ ಹೇಳ್ತೀರಿ ಸರ್?
ಹೌದು ಸರ್, ಈಗ ಏನಾಗಿದೆ ಅಂದ್ರೆ ಒನ್ not eight ನಮಗೆ ಸ್ವಲ್ಪ ಬಹಳ ಪ್ರಾಬ್ಲಮ್ ಆಗ್ತಾ ಇದೆ. ಈಗ ಸುಮಾರೇನು ಒಂದು ಆರು ತಿಂಗಳ, ಎಂಟು ತಿಂಗಳ ಮೇಲೆ ಆಗಿ ಹೋಯ್ತು. ಈಗ ಹಾಗೆ ಆಗ್ತಾ ಇದೆ. ಯಾವಾಗೂ ಫೋನ್ ಮಾಡಿದ್ರೆ ಈಗ ನಾಲ್ಕು ನಮ್ಮ ಇದರಲ್ಲಿ ಕ್ಷೇತ್ರದಲ್ಲಿ ನಾಲ್ಕು ಆಂಬುಲೆನ್ಸ್ ಒನ್ not eight ಇದೆ. ರಾಮನಗರದಲ್ಲಿ ಒಂದು, ಜೋಯ್ಡಾದಲ್ಲಿ ಒಂದು, ದಾಂಡೇಲಿ ಒಂದು, ಹಳಿಯಾಳ ಒಂದು. ಈ ಒನ್ ಆಂಬುಲೆನ್ಸ್ ಬರಲ್ಲ. ಈಗ ಮೊನ್ನೆನೂ ಒಂದು ಪ್ರಾಬ್ಲಮ್ ಆಯ್ತು. ಅಲ್ಲಿ ಆ, ಇದು ಕರ್ಕಾ ಹತ್ರ ಎಲ್ಲೋ ಒಂದು ಆಕ್ಸಿಡೆಂಟ್ ಆಗಿದೆ, ಕಾಲ್ ಕಟ್ಟಾಗಿದೆ. ಅಲ್ಲಿ ಹೋಗ್ಲಿಕ್ಕೆ ನಮ್ಮ ನನಗೆ ಫೋನ್ ಮಾಡಿ ನಮ್ಮ ಆಂಬುಲೆನ್ಸ್ ಅಲ್ಲಿ ಕಳಿಸಿ ನಾನು ಕಳಿಸ್ಬೇಕಾಗಿತ್ತು. ಒನ್ not eight ಅವ್ರು ಬಂದೇ ಇಲ್ಲ, ಬಿಸಿ ಅಂತಾರೆ, ಯಾವ ಕೇಸಸ್ ಹೋಯ್ತಾರಂತೂ ಗೊತ್ತಿಲ್ಲ. ಒಂದೊಂದ್ಸಲ ಈಗ ನೈಟ್ ಫೋನ್ ಬಂದ್ರೆ ಡ್ರೈವರ್ ಇರ್ತಾರೆ, ನಮ್ಮಲ್ಲಿ ಸ್ಟಾಫ್ ಇಲ್ಲ ಬರಲ್ಲ ಅಂತ ಇರ್ತಾರೆ. ಈಗ ಡ್ರೈವರ್ ಇದ್ದಾರೆ ಅಂತ ಹೇಳಿದ್ರು, ಡ್ರೈವರ್ ಇದ್ದಾಗ ಸ್ಟಾಫ್ ಇಲ್ಲ ಅಂತ ಬರೋದಿಲ್ಲ ಅಂತಾರೆ. ಮತ್ತೆ ಅವ್ನು ಡ್ರೈವರ್ ಅವ್ರು ಯಾಕೆ ತಗೋಬೇಕು ಇವರು? ವೈ they are salary ಕೊಡ್ತಾ ಇದ್ದಾರೆ ಅವನಿಗೆ ಅಲ್ವಾ? ಮಾಡಿದ್ರೆ ಅಪಾಯಿಂಟ್ಮೆಂಟ್ ಎರಡು ಮಾಡಬೇಕು, ಇಲ್ಲ ಅಂದ್ರೆ ಮಾಡಬಾರ್ದು. ಒನ್ not eight ಬಂದು ಒಂದು ಸಲ ಹೆಲ್ಪ್ ಆಗ್ತದೆ. ಈಗ ನನಗೇನಾಗಿದೆ, I have been sending to Hubli, Dharwad. ಈಗ ಅರವತ್ತು ಎಪ್ಪತ್ತು ಕಿಲೋಮೀಟರ್ ಆಗುತ್ತೆ. ನಮಗೆ ಇರೋದು ಟ್ವೆಂಟಿ ಕಿಲೋಮೀಟರ್ಸ್ ಕಳಿಸ್ಬೋದು ಅಷ್ಟೇ. ಆದ್ರೂ ನಾವು ಕಳಿಸ್ತಾ ಇದ್ದೀವಿ. ಡಿ ಎಚ್ ಸರ್ ಅವರು ಸ್ಪಂದಿಸ್ತಾರೆ, dc ಮೇಡಮ್ ಇವರಿಂದ ನಮಗೆ. So it's not an issue ಈಗ, ಆದ್ರೂ ಕಳಿಸ್ತೀವಿ. ಆ ವೆಹಿಕಲ್ ರೋಡ್ ನೀವು ನೋಡಿದ್ರೆ ಯಾವ ಟೈಪ್ ರೋಡ್ ಇದೆ ಅಂತ ಹೇಳ್ಬಿಟ್ಟು, ಈ ರೋಡಿಗೆ ವಾರ ವಾರಕ್ಕೆ ಹತ್ತತ್ತು ದಿವಸಕ್ಕೆ ನಮ್ಗೆ ಆಂಬುಲೆನ್ಸ್ ಮೇಂಟೆನೆನ್ಸ್ ಬರ್ತಾ ಇದೆ. ಪ್ರೈವೇಟ್ ಹಾಸ್ಪಿಟಲ್ ಅವ್ರು ಫೋನ್ ಮಾಡ್ತಾರೆ, ನಮ್ಮ ಆಂಬುಲೆನ್ಸ್ ಕೇಳ್ತಾರೆ, ನಾನು ಡೀಸೆಲ್ ಯಾರೋ ಹಾಕ್ಸ್ಕೊಂಡು ಹೋಗಿ ಅಂತ ಹೇಳ್ತೀವಿ. ಈಗ ಪ್ರೈವೇಟ್ ಅಲ್ಲಿ ಅವ್ರು ಟ್ರೀಟ್ಮೆಂಟ್ ಕೊಡ್ತಾರೆ, ಅವ್ರ ಆಂಬುಲೆನ್ಸ್ಗೂ ನಾವು ಕಳಿಸ್ತಾ ಇದ್ದೀವಿ. ಇಷ್ಟೆಲ್ಲ ಮಾಡಿ ನಮ್ಗೆ ಇರೋದು ನಾಲ್ಕು ಆಂಬುಲೆನ್ಸ್ ಡ್ರೈವರ್ಸ್. ಅವರಲ್ಲಿ ಒಬ್ರು ರಜೆಗೆ ಹೋದ್ರಂದ್ರು ನಾನು ಇದು maintain is very difficult for me to handle. Cases ಬಹಳ ಬರ್ತಾ ಇದ್ದಾವೆ, ಪ- ಇದು ರೆಫರೆನ್ಸ್ ಆಕ್ಸಿಡೆಂಟ್ಸ್ ಆಗ್ತವೆ. ಈಗ ಇದು ಒಂದು ಪ್ರವಾಸೋದ್ಯಮ ಇರೋದ್ರಿಂದ ಹೊರಗಡೆ ಬಂದಿದ್ದ ಆಕ್ಸಿಡೆಂಟ್ಸ್ಗೆ ನಮ್ಮ ಆಂಬುಲೆನ್ಸ್ ಕಳಿಸ್ತಾ ಇದೀವಿ. ಪ್ರೈವೇಟ್ ಇದಕ್ಕೆ ಯಾವುದು ಒನ್ not eight ಬರ್ದೇನೆ ನಮ್ಮ ಆಂಬುಲೆನ್ಸ್ ಕಳಿಸ್ತಾ ಇದ್ದೀನಿ. Recorded, I have lot of things. ಎಷ್ಟು ಸಲ ಕಾಲ್ ಮಾಡಿ ಒಂದ್ಸಲನೂ ಬರಲ್ಲ ಇವರು.
ಈ ಬಗ್ಗೆ ಡಿ ಎಚ್ ಅವರ ಗಮನಕ್ಕೆ ತಂದಿದ್ದೀರಿ?
ಡಿ ಎಚ್ ಗಮನಕ್ಕೆ ಮೊದಲು ತಂದಾಗಿದೆ. ಡಿ ಎಚ್ ಸರ್ ಅವ್ರಿಗೆ ಹೇಳಾಗಿದೆ. ಮೀಟಿಂಗ್ ಅಲ್ಲಿ ಕೆ ಡಿ ಪಿ ಮೀಟಿಂಗ್ ಒಂದ್ಸಲ ನಮ್ಮ ಉಸ್ತುವಾರಿ ಇವರು ಇದ್ದಾಗ ಒಂದ್ six seven eight months back ಒಂದ್ಸಲ ಮೀಟಿಂಗ್ ನಡೆದಾಗ ಅಲ್ಲೂ ನಾನು ಹೇಳಿದ್ದೀನಿ. ಆದ್ರೆ ಒನ್ not eight ಮೇಲೆ ಒಂದು ಅಲ್ಲಿ ಅವ್ರದ್ದು ಇದರಲ್ಲಿ ಒಂದು ಕಂಟ್ರೋಲ್ ಅಲ್ಲಿ ಅಂತೂ ಬರ್ತಾ ಇಲ್ಲ. ಯಾರು ಅಂಡರ್ ರೀತಿ ಬೆಂಗಳೂರಿಗೆ ಫೋನ್ ಮಾಡಬೇಕು, ಅವರು ಫೋನ್ ಮಾಡಿ ಅವ್ರ ಕಡೆ ಮತ್ತೊಬ್ಬರ ಕಡೆ ಮಾತಾಡಬೇಕು, ಅಲ್ಲಿಂದ ಒಬ್ರು ಡಾಕ್ಟರ್ ಮಾತಾಡಬೇಕು, ಆಗ್ತದಿಲ್ಲ ಅವ್ರು ಹೇಳಬೇಕು. ಈ ಟೈಪ್ ಎಲ್ಲ ದೊಡ್ಡ ಪ್ರೊಸೀಜರ್ ಮಾಡಿಬಿಟ್ಟು ಕಾಂಪ್ಲಿಕೇಟೆಡ್ ಮಾಡಿದ್ರೆ ಲಾಸ್ಟಿಗೆ ಅಷ್ಟು ಒಂದು ಅರ್ಧ ತಾಸು ಅವ್ರ ಕಡೆ ಒಂದು ಮಾತಾಡಿದ ಮೇಲೂ ಲಾಸ್ಟಿಗೆ ಆಂಬುಲೆನ್ಸ್ ಅವರು ನಮ್ದು ಆಂಬುಲೆನ್ಸ್ ಇಲ್ಲಿ ಇಲ್ಲ, ಇದು ಡೌನ್ ಆಗಿದೆ, ಬ್ರೇಕ್ ಡೌನ್ ಆಗಿದೆ, ಅದಾಗಿದೆ ಅಂತ ಕಂಪ್ಲೇಂಟ್ ಕೊಡ್ತಾರೆ. ಆಲ್ವೇಸ್ ಇದೇ ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದ ಇವತ್ತು ನೋಡಿ, ಇವತ್ತು ನಿನ್ನೆನೂ ಹಾಗೆ ಆಯ್ತು. ಎರಡು ಆಂಬುಲೆನ್ಸ್ ನಮ್ದು ಪೇಷಂಟ್ ತಗೊಂಡು ಹೋಗಿದ್ದಾರೆ. ನಿನ್ನೆ ಒಂದು ಸ್ಕೂಲ್ ಹುಡುಗ ಫ್ರಾಕ್ಚರ್ ಬಂದಿದ್ದಾನೆ. ಅವನಿಗೆ ನಾವು we had to wait until my ambulance from Dharwad ಐವತ್ತೈದು ಕಿಲೋಮೀಟರ್ ವಾಪಸ್ ಬರೋವರೆಗೆ ಕಾಯ್ಬೇಕಾಯ್ತು ನಾನು. ಹಾಗೆ ಪ್ರಾಬ್ಲಮ್ ಆಗಿದೆ. ಸೊ ಅದಕ್ಕೆ ಸ್ವಲ್ಪ ಇದು ಮಾಡ್ಬೇಕಾಗುತ್ತೆ.
ಕಳೆದ ಕೆಲ ತಿಂಗಳುಗಳಿಂದ ಒಂದು ಮಾಹಿತಿ ಬರ್ತಾ ಇದೆ, ಜನರುಗಳ ನೋವಿದೆ, ಸಕಾಲದಲ್ಲಿ ರೋಗಿಗಳಿಗೆ ಒನ್ not eight ambulance ಸಿಗ್ತಾ ಇಲ್ಲ, ಯಾಕೆ ಇದು?
ಹಾಂ ಸರ್. ಹಾಂ, ಇದು ಹೆಂಗಾಗಿದೆ ಅಂದರೆ ಸರ್, ಇದರಲ್ಲಿ ಸ್ಟಾಫ್ ನರ್ಸ್ ಒಬ್ಬರೇ ಇದ್ದಾರೆ.
ಹಾಂ ಹಾಂ
ಒಂದು ಶಿಫ್ಟಲ್ಲಿ ಇರುತ್ತೆ ಗಾಡಿ, ಬಾಕಿ ಟೈಮೆಲ್ಲ ಡ್ರೈವರ್ಸ್ ಇದ್ದೀವಿ.
ಹಾಂ
ಅದು ಡ್ರೈವರ್ಸ್ ಅಂದರೆ ಇಲ್ಲಿಂದ ಲಾಂಗ್ ಆಗುತ್ತಲ್ಲ, ಸೀರಿಯಸ್ ಪೇಷಂಟ್ ಇರ್ತಾವೆ, ನಾವು ಅಷ್ಟೇ ಒಯ್ದಾದ್ರು ಏನು ಮಾಡೋದು?
ಹಾಂ ಹಾಂ
ಮಿಡ್ಲ್ ಎಂತಾದರೂ ಜನ ಕೆಲವೊಂದು ಸರಿ ರ್ಯಾಶ್ ಆಗಿದ್ದಾರೆ ನಮ್ಮ ಮೇಲೆ.
ಹಾಂ
ಹೀಗಾಗಿ ನಾವು ಡ್ರೈವರ್ ಅಷ್ಟೇ ಇದ್ದರೆ ಹೋಗ್ತಾ ಇಲ್ಲ.
ಹಾಂ
ಆಮೇಲೆ ಒಂದು ಶಿಫ್ಟ್ ಅಷ್ಟೇ ಸ್ಟಾಫ್ ನರ್ಸ್ ಇರೋದು, ಮತ್ತೊಂದು ಶಿಫ್ಟಿಗೆ ಇರೋದಿಲ್ಲ.
ಹಾಂ
ಈಗ ಹೋದ ತಿಂಗಳಿಂದ ಗೌರ್ಮೆಂಟ್ ಏನೋ ಆರ್ಡರ್ ಮಾಡಿದೆ ಅಂತೆ, ಶಿಫ್ಟ್ ವೈಸ್ ಒಂದು ಈಗ ಒಂದು ತಾರೀಕಿಂದ ಸ್ಟಾರ್ಟ್ ಆಗಿದೆ. ಅಂದರೆ ಆರರಿಂದ ಎರಡು, ಎರಡರಿಂದ ಹತ್ತು, ಹತ್ತರಿಂದ ಆರು. ಅದರಲ್ಲಿ ನಾವಿರೋದು ಇಬ್ಬರೇ ಡ್ರೈವರು.
ಹ್ಞೂ ಹ್ಞೂ
ಆರರಿಂದ ಎರಡು, ಎರಡರಿಂದ ಹತ್ತು ಮಾಡ್ತೀವಿ, ಹತ್ತರಿಂದ ಆರು ಗಂಟೆ ಮಟ್ಟ ಇಡೋದಿಲ್ಲ ಆಂಬುಲೆನ್ಸ್.
ಈಗ ಒಂದು ಶಿಫ್ಟಿಗೆ ಅಷ್ಟೇ ನರ್ಸ್ ಇದ್ದಾರೆ, ಆನಂತರ ಸಿಗುವುದಿಲ್ಲ.
ಹಾಂ, ಒಂದೇ ಶಿಫ್ಟಿಗೆ ಅಷ್ಟೇ ಸಿಗೋದಿಲ್ಲ.
ನರ್ಸ್ ಇಲ್ಲದಿದ್ದರೆ ರೋಗಿಗಳು ಸಾಯಬೇಕು.
ಹಾಗೆ ಆಗಿದೆ ರೀ. ಇವು ಎರಡು ಮೂರು ವರ್ಷ ಆಯ್ತು ಈಗ ಹೇಳ್ತಾ ಇದ್ದು ನಾವು ಕೆ ಆಫೀಸರಿಗೆಲ್ಲ ಹೇಳಿದ್ದೀವಿ, ಏನು ಮಾಡೋದು ಅವರು ಸ್ಟಾಪ್.
ಗೌರ್ಮೆಂಟ್ ಸಿ ಹಾಂ ಹಾಂ ತಾವು ಎಷ್ಟು ವರ್ಷದಿಂದ?
ನಾನು ಇದು ಜಾಬಿಗೆ ಬಂದು ಹತ್ತು ಹನ್ನೆರಡು ವರ್ಷ ಆಯಿತು, ಇಲ್ಲಿ ಬಂದು ಏಳು ವರ್ಷ ಆಯಿತು ದಾಂಡೇಲಿಗೆ ಬಂದು.
ಹಾಂ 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 ಈಗ ಭಾಳಷ್ಟು ಸಮಸ್ಯೆ ಆಗ್ತಾ ಇದೆ ಅಲ್ರಿ.
ಭಾಳ ಸಮಸ್ಯೆ ಆಗ್ತಾಯಿದೆ.
ಇದು ನೂರೆಂಟು ಇದ್ದದ್ದು ಜನರ ಸಮಸ್ಯೆಗಳಿಗೆ ಸ್ಪಂದಿಸುವುದಕ್ಕಾಗಿ, ಇದು ಇದರದ್ದೇ ನೂರೆಂಟು ಸಮಸ್ಯೆ ಆದಂಗೆ ಆಯಿತು.
ಹೌದು ಆ್ಯಕ್ಚುಲಿ ನೋಡಿ, ಈಗ ನಾವು ಆ ಗಾಡಿ ಆಫ್ ಮಾಡಬೇಕದು ನಾವು. ಮತ್ತೆ ಈಗ ಇಲ್ಲಿ ನೋಡಿ, ಬ ಇದ್ರ ಹತ್ರ ಕಾರ್ ಪಾರ್ಟಿ ಆಯಿತು, ಅಲ್ಲಿ ಹಿಂಗೆ ಸಣ್ಣ ಪುಟ್ಟ ಆಗ್ತಾ ಇರ್ತಾವಲ್ಲ. ಈಗ ಇಲ್ಲಿ ಟೆನ್ ನಂಬರ್ ಬ್ರಿಡ್ಜ್ ಹತ್ರ ಹೋಗಿ ಬಂದೆ ಒಬ್ಬನೇ, ಏನು ಮಾಡೋದು, ಹೋಗಿ ಬಂದ್ವಿ ಮಧ್ಯಾಹ್ನ.
ಈಗ ಹೋಗಿ ಬಂದ್ರಿ?